ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ನಿನ್ನೆ ಯಾರೊಬ್ಬರು ಮೆಸೇಜ್ ಹಾಕಿದ್ರು, ECCE ಆ್ಯಕ್ಟಿವಿಟಿನ ತೋರಿಸ್ಕೊಡಿ ಅಂತ ಹೇಳಿ. ಸೊ ಅದನ್ನು ತೋರಿಸ್ಕೊಡ್ಬೇಕಾದ್ರೆ AWSU daily tracking ಮೇಲೆ ಹೋಗಲೇಬೇಕಾಗತ್ತೆ. ಸೊ ಅದೊಂದು ಝಲಕ್ಕು ಮಾಡಿಬಿಡ್ತೀನಿ. ಸೊ ಅಟೆಂಡೆನ್ಸಿಗೆ ಹೋಗಬೇಕು, ಅಟೆಂಡೆನ್ಸ್ ಅಲ್ಲಿ ಹಾಕಬೇಕು, THR ತೋರಿಸ್ಬೇಕು, ಆ್ಯಕ್ಟಿವಿಟಿ ತೋರಿಸಲೇಬೇಕು. ಸೊ ಕೆಳಗಡೆ ECCE learning ಅಂತ ಇದೆ. ಇದು ಕಂಪ್ಲೀಟಾಗಿ ಡೀಟೇಲ್ಸ್ ಸಕ್ಸಸ್ಫುಲಿ ಅಪ್ಡೇಟ್ ಆದಮೇಲೆ ಇದು ಮಾಡೋವಂಥದ್ದು. ECC update, ECC learning ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ THR ದೈನಂದಿನದು 3ರಿಂದ 6 ವರ್ಷದ ಮಕ್ಕಳಿಗೆ THR, sorry, HCM ಕೊಡ್ತಾಯಿದ್ದೀನಿ. ಸೊ ಇದಾದ ಮೇಲೆ ಇದು ಸಕ್ಸಸ್ಫುಲ್ ಅಂತ ಅದು ತೋರಿಸಿದ ಮೇಲೆ ಅದು ಅದೇ ಪ್ರಕಾರವಾಗಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲ ಅಂತಂದರೆ ನಾವು ಒಂದು ಮಾಡಿ ಒಂದು ಮರ್ತು ಬಿಡ್ತೀವಿ. THR ಕೊಟ್ಟಾದ್ಮೇಲೆ ECC ಮರ್ತ್ಬಿಡ್ತೀವಿ, ಇಲ್ಲ ECC ಮಾಡಾದ್ಮೇಲೆ THR ಮರ್ತ್ಬಿಡ್ತೀವಿ. ಸಂಜೆ ಅಷ್ಟರೊಳಗೆ ಮತ್ತೆ ಅದು ಫಿಲ್ ಆಗಿರೋದಿಲ್ಲ. ಸೊ AWS daily ಟ್ರ್ಯಾಕಿಂಗ್ನ ಅದು ಮಾಡಲೇಬೇಕಾಗತ್ತೆ. ಪ್ರತಿದಿನ ಪ್ರತಿದಿನ ಮಾಡಬೇಕು. ಪ್ರತಿದಿನವೂ ECCE ಮಾಡಲೇಬೇಕಾಗತ್ತೆ. ಸೊ ಮತ್ತೆ ವಾಪಸ್ ಹೋಗೋಣ. ಅದು ಮುಗ್ದಾದ ತಕ್ಷಣ ವಾಪಸ್ ಹೋಮ್ ಪೇಜಿಗೆ ಬರುತ್ತೆ. ಸೊ ECC learning ಅಂತ ಇದೆ. ಅಲ್ಲಿ 4 ಡೇಸ್ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ. ಸೊ ಸ್ಟಾರ್ಟ್ ಅಂತ ಕೊಟ್ಟಿದ್ದಾರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಕೇಳಿ.
नमस्ते, आदाब, सत श्री अकाल। आइए, की तैयारी के लिए निर्धारित है। आइए इसे विस्तार से समझते हैं। सप्ताह के छठे दिन आप हर दिन की तरह आज भी पहले बच्चों का स्वागत करें, उनसे बातचीत
ಅದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಮಕ್ಕಳನ್ನು ಸ್ವತಂತ್ರವಾಗಿ ಓದಬೇಕು, ಅವ್ರಿಗೆ ಆಟ ಆಡೋಕ್ಕೆ ಬಿಡಬೇಕು, ಕ್ರಿಯಾಶೀಲತೆಯನ್ನು ಕೊಡಬೇಕು, ಆಮೇಲೆ ಅವರಿಗೆ ಯಾವ ಥರ ಆಟ ಆಡಿಸ್ಬೇಕು, ಹಾಗೆ ಇವತ್ತಿನ ಕಾರ್ಯಕ್ರಮಗಳನ್ನೇನು, ಒಂದೊಂದೇ ಅಕ್ಷರಗಳನ್ನು ಗುರ್ತಿಡೋದನ್ನು ಕಂಡುಹಿಡಿಯಬೇಕು ಅಂತ ಹೇಳ್ಬಿಟ್ಟು ಹಿಂದಿಯಲ್ಲಿ ಹೇಳ್ತಿದ್ದಾರೆ. ಇದು ಹೆಚ್ಚು ಕಮ್ಮಿ ಒಂದು 5 ನಿಮಿಷ ಆಗುತ್ತೆ. ನಾನು ಲಾಂಗ್ ವೀಡಿಯೋ ಆಗ್ಬಿಡುತ್ತೆ. ಸೊ ಅದಕ್ಕೆ ಕಟ್ ಮಾಡಿ ಅವ್ರು ಏನು ಹೇಳಿದ್ದಾರೆ ಸ್ವಲ್ಪ ಮಾತ್ರ ಹೇಳಿದ್ದೀನಿ. ಓಕೆ, ಇದಾದಮೇಲೆ ಕೆಳಗಡೆ ನೆಕ್ಸ್ಟ್ ಅಂತ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಟುಡೇಸ್ ಲರ್ನಿಂಗ್ ಏನು EC activities ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ಒನ್ ಮೇಲೆ ಅದು ಡೌನ್ಲೋಡ್ ಕೊಡಿ. ಆ್ಯಕ್ಟಿವಿಟಿ ಕಂಪ್ಲೀಟ್ ಅಂತ ಕೊಡುತ್ತೆ. PDF ಅದು ಕಂಪ್ಲೀಟ್ ಆಗುತ್ತೆ. ಇನ್ನೊಂದಿದೆ. ಸೊ ಅದು ಏನಪ್ಪ ಅಂದರೆ ಅದು ವಿಡಿಯೋ, ಮಕ್ಕಳಿಗೆ ನಾವು ಹೇಗೆ ಆಟ ಆಡಿಸ್ಬೇಕು ಅನ್ನೋದನ್ನು ಒಂದು ವಿಡಿಯೋ ಇದೆ. ಆ ಥರ ಹೆಚ್ಚು ಕಮ್ಮಿ ಎರಡು ವಿಡಿಯೋ ಅಥವಾ ಮೂರು ವಿಡಿಯೋ, ಮೂರು PDFಗಳೇ ಇರ್ತವೆ. ಅದನ್ನು ನಾವು ಅದೇ ಥರನೇ ಫಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಾದ್ಮೇಲೆ ECC day complete ಆಗುತ್ತೆ. ಇಲ್ಲಾಂದರೆ ಇದು ಕಂಪ್ಲೀಟ್ ಆಗೋದಿಲ್ಲ. ಮಕ್ಕಳನ್ನು ನೀವು ಇದೇ ಥರ ಅವ್ರು ಹೆಂಗೆ ಆಟಾಡೋದು ತೋರಿಸಿದಾರೋ, ದೈನಂದಿನ ಕಾರ್ಯಕ್ರಮದಲ್ಲಿ ಇದು ಇದೇ ಥರನೇ ಅವ್ರು ಆಟ ಆಡೋದನ್ನು ತೋರಿಸ್ಕೊಡಿ. ನೀವು ಈ ಥರ ಆಟ ಆಡಿಸ್ಬೋದು. ಕೆಲವೊಂದು ಸತಿ ಐಡಿಯಾ ಇರೋದಿಲ್ಲ, ಕೆಲವೊಂದು ಸತಿ ಏನು ಮಾಡಿಸ್ಬೇಕು ಅಂತ ಗೊತ್ತಿರೋದಿಲ್ಲ. ಸೊ ಇದನ್ನು ಏನು ಮಾಡಬೇಕು, ಮಕ್ಕಳಿಗೆ ನೀವು ಇದನ್ನ ಆಟ ಆಡ್ಸೋಕ್ಕೆ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಇದನ್ನೇ ನೀವು ನಿಮ್ಮ ಅಂಗನವಾಡಿಗಳಲ್ಲಿ ಇದನ್ನು ರೂಢಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಸೊ ಇದಿಷ್ಟು ಇದು ವಿಡಿಯೋದನ್ನು ಸುದ್ದಿ. ಇಲ್ಲಿಗೆ ಈ ಆ್ಯಕ್ಟಿವಿಟಿ ಕಂಪ್ಲೀಟ್ ಆಯಿತು ಅಂತ ಹೇಳಿ ಮತ್ತು ನೆಕ್ಸ್ಟ್ ಆ್ಯಕ್ಟಿವಿಟಿ ತೊಗೋಬೇಕಾಗತ್ತೆ. ಸೊ 2 ಆ್ಯಕ್ಟಿವಿಟಿ ಕಂಪ್ಲೀಟ್ ಮಾಡಿದ್ದೀವಿ. ಇಲ್ಲಿ ಏನಪ್ಪ ಅಂತಂದರೆ 2ರಿಂದ 3 ವಿಡಿಯೋ ಇರುತ್ತೆ, 2 PDF ಇರುತ್ತೆ, ಒಂದೊಂದು ಸತಿ 3 PDF ಇರುತ್ತೆ, 2 ವಿಡಿಯೋ ಇರುತ್ತೆ. ಅದೆಷ್ಟು ಕಂಪ್ಲೀಟ್ ಮಾಡಾದಮೇಲೆ ECC complete ಆಗಿದೆ ಅಂತ ಹೇಳಿ ಬರುತ್ತೆ. ಇಲ್ಲಿ ಒಂದು ತುದಿಯಿಂದ ಮತ್ತೊಂದು ತುದಿಗೆ ಹಗ್ಗ ಕಟ್ಬಿಟ್ಟು ಒಂದು ವಸ್ತುವನ್ನು ಇಟ್ಟಿದ್ದಾರೆ. ಅದನ್ನು ಹಾರಿಬಿಟ್ಟು ಹಿಡ್ಕೊಳ್ಳೋಕ್ಕೆ ಯಾರ ಕೈಲಿ ಹಿಡ್ಕೊಳ್ಳೋಕ್ಕಾಗತ್ತೆ ಅಥವಾ ಟಚ್ ಮಾಡೋಕ್ಕೆ ಅಂದರೆ ಅದು ಒಂಥರ ಖುಷಿ ಸಿಗುತ್ತೆ. ಸೊ ಈ ಆ್ಯಕ್ಟಿವಿಟಿನೂ ಕಂಪ್ಲೀಟ್ ಆಗುತ್ತೆ. ತುಂಬ ತುಂಬ ಹೊತ್ತಿದೆ ಆ್ಯಕ್ಟಿವಿಟಿ, ಅಲ್ಲಲ್ಲೇ ಅರ್ಧ ಅರ್ಧ ಮಾಡಿಬಿಟ್ಟು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಗೆ 3 ಆ್ಯಕ್ಟಿವಿಟಿ ಕಂಪ್ಲೀಟ್ ಆದಂಗಾಯ್ತು. ಇನ್ನು 2 ಬಾಕಿ ಉಳಿದಿದೆ. ಸೊ ಇನ್ನು 2 ಬಾಕಿ ಉಳಿದ ಮೇಲೆ ಇದು ವಿಡಿಯೋನೇ, ಇದು ವಿಡಿಯೋ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ ಇದರಲ್ಲಿ ಹೇಗೆ ಇದನ್ನು ಹಗ್ಗ ಕಟ್ಬಿಟ್ಟು ಯಾವ ವಸ್ತು ಅಂತ ಹಗ್ಗ ಕಟ್ಬಿಟ್ಟು ಇದು ಮಾಡಬೇಕು ಅಂತಂದ್ಬಿಟ್ಟು ಅವ್ರು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಈ ಆ್ಯಕ್ಟಿವಿಟಿನೂ ನಾವು ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಈಗ ಇಲ್ಲಿ ಒಂದೇ ವಿಡಿಯೋ ಎರಡೆರಡು ಸತಿ ಹಾಕಿದ್ದಾರೆ, ಓಕೆನಾ. ಸೊ ಇಲ್ಲಿ ಒಂದು ಆ್ಯಕ್ಟಿವಿಟಿ ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿ ಕಂಪ್ಲೀಟ್ ಮುಗ್ದಂಗಾಯಿತು. ಇಲ್ಲಿಗೆ ಟೋಟಲು ಒಟ್ಟು ನಾವು 5 ಆ್ಯಕ್ಟಿವಿಟಿ ಮಾಡ್ದಂಗಾಯಿತು. ಇಲ್ಲಿಗೆ ಏನಾಗುತ್ತೆ, ಎಂಡ್ ಟುಡೇಸ್ ಲರ್ನಿಂಗ್ ಅಂತ ಇದೆ. ಇಲ್ಲಿಗೆ ಗೋ ಟು ಡೈಲಿ ಟ್ರ್ಯಾಕಿಂಗ್ ಇಲ್ಲಿಗೆ ಮುಗೀತು ಅಂತ ಹೇಳ್ಬಿಟ್ಟು. ಸೊ ನಾವು ECC day complete ಮಾಡಿದ್ವಿ ಅಂತ ಗೊತ್ತಾಗಲಿಕ್ಕೆ ಏನಾಗಿದೆ, ಇಲ್ಲಿ ಬ್ಲೂ ಕಲರಲ್ಲಿ ಏನು ತೋರಿಸ್ತಾರಲ್ಲ ಅದು ಕಂಪ್ಲೀಟ್ ಆಗಿದೆ ಇವತ್ತಿನ ದಿವಸ. ಏನು ಅಲ್ಲಿ ಕೆಂಪು ಕಲರಲ್ಲಿ ತೋರಿಸ್ತಾರಲ್ವ ಅದು ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ, ಯಾವ ದಿನ ನಾವು ಕಂಪ್ಲೀಟ್ ಮಾಡಿಲ್ಲ ಅಂತೇಳಿ. ಸೊ ಇನ್ನೊಂದು ಮಹತ್ವದ ಒಂದು ವಿಷಯ ಹೇಳಿ, ನಿನ್ನೆ ಒಂದು ವಿಡಿಯೋ ಬಿಟ್ಟಾಗ ಒಂದು ವಿಷಯ ಬಿಟ್ಟಿದ್ದು, FRS complete ಆಗಿದೆ ಅಂತ ಗೊತ್ತಾಗಬೇಕಾದ್ರೆ ಒಂದು ಮೋಡೋ ಚಿತ್ರದ ಮೇಲೆ ಹೋಗಿ ಅಲ್ಲಿ ಆ್ಯಕ್ಟಿವಿಟಿ ಮೇಲೆ ಹೋಗಬೇಕು. ಇಲ್ಲಿ ಮಗುವಿನ ಪ್ರೊಫೈಲಲ್ಲಿ ಹೋಗಿಬಿಟ್ಟು ಅಲ್ಲಿ ಗೊತ್ತಾಗುತ್ತೆ eKYC green tick ಆಗಿದೆ, ಫೇಸ್ ವೆರಿಫಿಕೇಷನ್ ಗ್ರೀನ್ ಟಿಕ್ ಆಗಿದೆ. ಸೊ ಅಲ್ಲಿ ನಮ್ಮ ಈ ತಿಂಗಳನ್ನ FRS complete ಆಗಿದೆ. ಈ ತಿಂಗಳು, ಮುಂದಿನ ತಿಂಗಳದಲ್ಲ, ಈ ತಿಂಗಳು ಅಂದರೆ ಜುಲೈ ತಿಂಗಳದು, ಜೂನ್ ತಿಂಗಳು ಕಂಪ್ಲೀಟ್ ಆಗಿದೆ, ಜುಲೈ ತಿಂಗಳು ಮಾಡಬೇಕಂತೆ. ಓಕೆ, ಇದಿಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೀರ ಅಂತ ಭಾವಿಸುತ್ತಾ.
ಅಂತ ಭಾವಿಸುತ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Take care.